ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ VP ಈ ತರ ಮಾಡ್ತಾರಂತ. ತುಂಬಾ ಚೆನ್ನಾಗಿತ್ತು.
ಲಿಯೋ ಸಿನಿಮಾ ಇಷ್ಟ ಆಯ್ತಾ, ಈ ಸಿನಿಮಾ ಇಷ್ಟ ಆಯ್ತಾ ನಿಮ್ಗೆ?
ಸಾರಿ?
ಲಿಯೋ ಸಿನಿಮಾ ಇಷ್ಟ ಆಯ್ತಾ, ಈ ಸಿನಿಮಾ ಇಷ್ಟ ಆಯ್ತಾ?
ಎರಡೂ ಇಷ್ಟ ಸರ್, ನಾನು ವಿಜಯ್ ಫ್ಯಾನ್.
ಕೇಳ್ಬಿಡು ಕ್ವಶನ್ ಕೇಳಿ.
ಸರ್, ಹೇಗಿತ್ತು ಸಿನಿಮಾ?
ಸರ್, ಸೂಪರ್ ಆಗಿತ್ತು. ವಿಜಯ್ ಅಣ್ಣಂಗೆ 50 ವರ್ಷ ಅಂದ್ರೆ ನಂಬಕ್ಕೆ ಆಗಲ್ಲ. ಇವಾಗ ನಾವ್ 500 ರೂಪಾಯಿ ಏನ್ ಕೊಟ್ಬಿಟ್ಟು ಬಂದ್ವಿ, ಅವ್ರ ಡ್ಯಾನ್ಸ್ ಫೈಟ್ ಸಾಮಾನ್ಯ ಅಲ್ಲ ಬ್ರೋ. 1000 ರೂಪಾಯಿ ಕೊಟ್ರು ವೇಸ್ಟ್. ಏನಕ್ಕಂದ್ರೆ ಫ್ಯಾನ್ಸ್ ಈ ಲೆವೆಲ್ ಕ್ರೇಜು. ಬಟ್ ಇದ್ರಲ್ಲಿ ತಲಪತಿ ಮತ್ತೆ ಇಳೆಯ ತಲಪತಿಗೆ ಫೈಟು ಅಪ್ಪ ಮಗಂಗೆ, ಅದ್ ಕೊನೆವರೆಗೂ ಸಕ್ಕದಾಗಿ ನಿಭಾಯಿಸವ್ರೆ. ಏನಕ್ಕಂದ್ರೆ ಕೆಲವೊಂದ್ ತೋರ್ಸವ್ರ ಈ ಸಿನಿಮಾದಲ್ಲಿ, ವಿಲನ್ ಎಷ್ಟೇ ಪವರ್ಫುಲ್ ಆದ್ರೂ ಕೊನೆಗೆಲ್ಲ ಹೀರೋನೆ, ಕೊನೆಗೆಲ್ಲ ಹೀರೋನೆ.
ಬ್ರೋ, ಸೀಕ್ರೆಟ್ ಹೇಳ್ಬೇಡಿ, ಸೀಕ್ರೆಟ್ ಹೇಳ್ಬೇಡಿ. ನೋಡೋರ್ಗೆ ಒಪ್ಪಿರಲ್ಲ, ಸೀಕ್ರೆಟ್ ಹೇಳ್ಬೇಡಿ.
ಹಾ, ಹೇಳಿ ಹೇಳಿ ಸರ್.
ನೋಡಿ ಬ್ರೋ, ತಳಪತಿಗೆ 50 ವರ್ಷ ಹಾಗೆ ಇಲ್ಲ.
ಬ್ರೋ, ನೋಡಿದೀನಿ, ಸೀಕ್ರೆಟ್ ಹೇಳ್ಬೇಡಿ.
ಡ್ಯಾನ್ಸ್ ಫೈಟ್ ಸಿನಿಮಾ ಇವತ್ತು 500 ರೂಪಾಯಿ ಕೊಂಡು ನಾನು ಬಂದೆ ಬ್ರೋ, ನನಗೆ ಫುಲ್ ಫಿಲ್ ಆಯ್ತು. ಏನಕ್ಕಂದ್ರೆ ಅವ್ರ ಡ್ಯಾನ್ಸ್ ಫೈಟ್ಸ್ ನಿಮ್ಗೆ 50 ವರ್ಷ ಅಂತ ಅನ್ಸೋದೇ ಇಲ್ಲ ಬ್ರೋ. ಅವ್ರ ಲಾಸ್ಟ್ ಸಿನಿಮಾ ಅಂತ ಅಂತವ್ರೆ. ಅವ್ರ ಲಾಸ್ಟ್ ಸಿನಿಮಾ ಅಂದ್ರೆ ಈ ಫ್ಯಾನ್ಸ್ ಗಳೇ ಕೇಳಲ್ಲ, ಇವರೇ ಮಾಡಿ ಅಂತಾರೆ. ದಯವಿಟ್ಟು ಅಣ್ಣ, ಫಿಲಂ ಕಂಟಿನ್ಯೂ ಮಾಡಿ. ನೀವು ಎಲೆಕ್ಷನ್ ಅಲ್ಲಿ ನೆಕ್ಸ್ಟ್ ವರ್ಷ CM ಆಗೇ ಆಯ್ತೀರಾ. ಫಿಲಂ ಕಂಟಿನ್ಯೂ ಮಾಡಿ, ಒಳ್ಳೇದಾಗ್ಲಿ ವಿಜಯ್ ಅಣ್ಣ. ನಿಮ್ ಎನರ್ಜಿ ಅಂತೂ ಪೀಕಲ್ ಐತೆ, ಅದು ನಿಂಗೆ ಮುಂದುವರ್ಸ್ಕೊಂಡು ಹೋಗಿ.
ಪ್ರಭುದೇವ್ ಅವ್ರು ಹೇಗ್ ಮಾಡಿದ್ದಾರೆ?
ರಿವೀಲ್ ಮಾಡ್ದಂಗ ಆಗ್ಬಿಡುತ್ತೆ.
ಓಕೆ ಬಿಡಿ.